ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಕೆಲವೊಂದು ಮಿರಾಕಲ್ಗಳು ಆಗಿದೆ. ಇಲ್ಲೇ ಹಿರಿಸೇವೆ ಎರಡು ವರ್ಷದ ಹಿಂದೆ ಕ್ಯಾಂಪ್ ಮಾಡಿದ್ದೆ. ಈಗ ಒಂದು ಆರು ತಿಂಗಳಿಂದ ಒಬ್ರು ಫೋನ್ ಮಾಡಿದ್ರು, ಗುರುಜಿ ಪಾಪಗೊಂದು ಹೆಸರು ಹೇಳಿ, ನೀವೇ ಹೆಸರು ಹೇಳ್ಬೇಕು, ಹೆಣ್ಮಗು ಆಯ್ತು, ಆರು ವರ್ಷದಿಂದ P C O D problem ಆಗ್ತಾ ಇರ್ಲಿಲ್ಲ, ನಿಮ್ಮ ಕ್ಯಾಂಪ್ಗೆ ಬಂದ ಮೇಲೆ ನೀವು ಹೇಳ್ಕೊಟ್ಟಂತಹ ಆಹಾರ ಕ್ರಮವನ್ನು ಬದಲಾಯಿಸ್ಕೊಳ್ಳಾಗಿ ಮತ್ತು ಯೋಗ ಮಾಡ್ಲಾಗಿ ಆರು ವರ್ಷ ಆದ್ಮೇಲೆ ಮನೆಯವರು ಕನ್ಸ್ಯೂವ್ ಆಗಿದ್ದಾರೆ. ಆಸ್ಪತ್ರೆಗೆ ಆರೇಳು ವರ್ಷದಿಂದ ಒಂದು ತೋರಿಸ್ತಾ ಬರ್ತಾ ಇದ್ದೆ, ಆಗಿರ್ಲಿಲ್ಲ, ಬಟ್ ಯೋಗಕ್ಕೆ ಬಂದ ಮೇಲೆ ಆಯ್ತು ಅಂತ. ಸೊ ಇಂಥ ಸಾಕಷ್ಟು ನಿದರ್ಶನಗಳಿದಾವೆ. ಎಷ್ಟೋ ಜನಕ್ಕೆ ಎಷ್ಟೋ ವರ್ಷಗಳ ಸಮಸ್ಯೆಗಳು, ಸೊಂಟ ನೋವು, ಇನ್ನೊಂದು ಮತ್ತೊಂದು ಎಲ್ಲಾ ಕಡೆ ತೋರಿಸಿ ಸುತ್ತಿ ಸಾಕಾಗಿರುವಂತವ್ರು ಇಲ್ಲಿ ಬಂದು ಕೆಲವೊಂದು ಥೆರಪಿಗಳನ್ನ ಮಾಡಿಸ್ಕೊಂಡಾದ್ಮೇಲೆ ಆರಾಮಾಗಿದ್ದಾರೆ. ಅಯ್ಯೋ ಇದಕ್ಕೋಸ್ಕರ ನಾನು ಲಕ್ಷ ಲಕ್ಷ ಕಳೆದ್ಬಿಟ್ಟಿದ್ದೀನಿ ಗುರುಜಿ ಅಂತ. ತಲೆನೋವಂತೂ ಕೇಳಂಗಿಲ್ಲ, ತಮಿಳ್ನಾಡಿಂದ ಹುಡಿಕೊಂಡ್ ಬರ್ತಾರೆ. ಮೈಗ್ರೇನ್ ತಲೆನೋವು, ಅವ್ರು ಸಾಯೋದೊಂದೇ ಬಾಕಿ. ಮೈಗ್ರೇನ್ ಇರೋರು ಸಾಯೋ ಹಂತಕ್ಕೆ ಹೋಗಿರ್ತಾರೆ, ಅವ್ರ ಮನಸ್ಥಿತಿ ಹಂಗ್ ತಲುಪಿರುತ್ತೆ. ಬರೋರೆಲ್ರು ಕೂಡ ಬರೋರೆಲ್ಲ ಶೇಕಡ ಐವತ್ತರಷ್ಟು ಜನ ಇದೇ ಮಾತಾಡ್ತಾರೆ, ಗುರುಜಿ ಏನಾರು ಮಾಡ್ಕೊಂಡು ಸತ್ತೋಗೋಣ ಅನ್ನಿಸ್ಬಿಡ್ತದೆ, ತಲೆನೋವು ತಡೆಯಕ್ಕಾಗಲ್ಲ, ಏನೋ ಮಕ್ಳು ಮುಖ ನೋಡ್ಕೊಂಡ್ ಬದುಕಿದೀನಿ ಅಂತಂತಾರೆ. ಸೊ ತಲೆನೋವಿಗೆ ಸಾವಿರಾರು ನಿದರ್ಶನಗಳಿದಾವೆ, ಸಾವಿರಾರು ನಿದರ್ಶನಗಳಿದಾವೆ. ಸೊ ಇಂಥವು ಸಾಕಷ್ಟು ನಮ್ಮ ದೇಶಿ ಚಿಕಿತ್ಸೆ ಮೂಲಕ ಆಗಿದೆ. ನಮ್ಮ ಆನ್ಲೈನ್ ತರಗತಿಯಲ್ಲಿ ಪ್ರಯೋಜನ ಪಡ್ಕೊಂಡಿರೋಂಥವ್ರು ಕೆಲವರು ಇದ್ದಾರೆ. ಆ ಯಾರಾದ್ರೂ ಒಬ್ರನ್ನ ಮಾತಾಡಿಸ್ತೀನಿ, ಕೇಳ್ರಿ. ನಮಸ್ತೆ, ಆನ್ಲೈನ್ ಅವ್ರು ಇದ್ದೀರಾ? ದಾವಣಗೆರೆಯಿಂದ ಮಾರುತಿ ಅವರು. ಅಮ್ಮ ಅನ್ಮ್ಯೂಟ್ ಆಗಿ ಮಾರುತಿ ಅವರು.
ಹಾ, ನಮಸ್ತೆ ಸರ್.
ನಮಸ್ತೆ, ಒಂದ್ ನಿಮಿಷ ಬ್ಲೂಟೂತ್ ಕನೆಕ್ಟ್ ಮಾಡ್ತೀನಿ.
ತುಂಬಾ ಅನುಕೂಲ ಆಗುತ್ತೆ, ಬಾಡಿ ಒಂಥರ ಫ್ರೀ, ಮೈಂಡ್ ಫ್ರೀ ಆಗುತ್ತೆ ಏನಾದ್ರೂ ಮ- ದಿನಂಪ್ರತಿ ಕೆಲಸ ಮಾಡೋದಿಕ್ಕೆ.
ಮತ್ತೆ ಆರೋಗ್ಯದ ಪ್ರಯೋಜನಗಳು ಏನಾಗಿದಾವೆ, ನಿಮ್ಮಲ್ಲಿ ಏನ್ ಚೇಂಜಸ್ ಆಯ್ತು, ಮನೆಯವರಲ್ಲಿ ಏನ್ ಚೇಂಜಸ್ ಆಯ್ತು ಹೇಳ್ರಿ.
ಅದೇ ಈಗ ನಾನು ಮ- ಮದ್ವೆ ಆಗಿ ನಾಲ್ಕು ವರ್ಷದಿಂದ ಮಗು ಹಾಸ್ಪಿಟಲ್ ಎಲ್ಲ ತೋರಿಸ್ತಾ ಇದ್ವಿ. ಅದು ಒಂದ್ ಸ್ವಲ್ಪ ನೀವ್ ಹೇಳಿದ ತರ ಮಾಡೋದ್ರಿಂದ ಅದು ಈಗ ಮಗು ಆಗಿದೆ, ಒಂದೂವರೆ ವರ್ಷದ ಮಗಳಿದ್ದಾಳೆ.
ನೋಡ್ದೆ ಮಗುನು ಯೋಗ ಮಾಡಕ್ ಬಂದಿದ್ದನ್ನ ಅವ್ರ ಅಮ್ಮನ್ ಜೊತೆ ಸೇರಿ ತುಂಬಾ ಖುಷಿ ಆಯ್ತು ನನ್ನ.
ಹೌದು, ಬೆಳಿಗ್ಗೆ. ಹೌದು, ಆರು ಗಂಟೆ. ಹೌದೌದು ಸರ್. ಹಾ.
ಹಾ,
ಹೌದು ಸರ್.
ಆಗ್ಲಿ, ಒಳ್ಳೇದಾಗ್ಲಿ. ಆ ಭಗವಂತ ನಿಮ್ಮ ಶ್ರದ್ಧೆಗೆ ಫಲ ಕೊಟ್ಟಿದ್ದಾನೆ, ಒಳ್ಳೇದಾಗ್ಲಿ.
ಹಾ
ಆ ಇದನ್ನ ಮುಂದುವರ್ಸ್ತಾ ಬನ್ನಿ. ಮಗಳನ್ನ ಯೋಗ ಕ್ಷೇತ್ರದಲ್ಲೇ ಏನಾದ್ರೂ ಒಂದು ಸಾಧನೆ ಮಾಡಿಸಿ, ಯೋಗ ಮತ್ತು ಹೆಲ್ತ್ ಸೆಕ್ಟರ್ ಅಲ್ಲಿ ಏನಾದ್ರೂ ಸಾಧನೆ ಮಾಡಿಸಿ, ಮುಂದಕ್ಕೆ ಒಳ್ಳೆ ಅವಕಾಶಗಳಾಗ್ತವೆ.
ಹಾ. ಆಯ್ತು ಸರ್, ಆಯ್ತು.
ಆಗ್ಲಿ, ಧನ್ಯವಾದಗಳು.
ಹಾ ಸರ್.
ಈ ತರದವು ಪಾಸಿಟಿವ್ ಕೇಸ್ಗಳು ನೂರಾರು ಇದ್ದಾವೆ. ಪಿ ಸಿ ಓಡಿ ಅಂತ ವರ್ಷಗಟ್ಲೆ ಔಷಧಿ ಮಾತ್ರೆಗಳ ಸೇವನೆ ಮಾಡ್ತೀರಿ. ದಯಮಾಡಿ ನೀವು ಲೈಫ್ ಸ್ಟೈಲ್ ಬದಲಾಯಿಸ್ಕೊಳ್ಳೋದಲ್ಲೇ ಖಂಡಿತವಾಗಿಯೂ ಕೂಡ ಔಷಧಿ ಮಾತ್ರೆಗಳಿಂದ ನಿಮ್ಮ ಮುಟ್ಟಿನ ಸಮಸ್ಯೆಯನ್ನ, ಪಿ ಸಿ ಓಡಿ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಇದೊಂದು ನಿದರ್ಶನ ಅಷ್ಟೇ. ಇಂಥ ಹತ್ತಾರು ಕೇಸ್ಗಳಿದ್ದಾವೆ, ಪಾಸಿಟಿವ್ ಕೇಸ್ಗಳು ನನ್ ಕಡೆ. ಆಯ್ತಾ? ಪಿ ಸಿ ಓಡಿ ಇರೋರ್ಗೆ ಮೇನ್ ಪ್ರಾಬ್ಲಮ್ ಅಂದ್ರೆ ಸೋಂಬೇರಿತನ. ಬೇಗ ಹೇಳಕ್ಕಾಗಲ್ಲ, ಕೆಲಸ ಮಾಡಕ್ಕಾಗಲ್ಲ. ಯೋಗ ಮಾಡು ಅಂದ್ರೆ ಅವ್ರು ಒಂದು ಕೋಟಿ ಕೊಡ್ತೀನಿ ಅಂದ್ರು ಮಾಡಲ್ಲ. ಬೇಕಾದ್ರೆ ನಾನೇ ನಿನ್ಗೆ ಎಷ್ಟು ಬೇಕಷ್ಟು ಕೊಟ್ಬಿಡ್ತೀನಿ, ನನ್ ಬೆಳಿಗ್ಗೆ ಬೇಗ ಏಳಿಸ್ಬೇಡ ಅನ್ನೋ ಮನಸ್ಥಿತಿಲಿ ಇರ್ತಾರೆ. ಆ ಮನಸ್ಥಿತಿ ಇಟ್ಕೊಂಡು ಖಂಡಿತ ಅವ್ರ ಸಮಸ್ಯೆ ಸರಿ ಮಾಡ್ಕೊಳಕ್ ಆಗಲ್ಲ. ಇಂಥವು ಸುಮಾರು ಕೇಸ್ಗಳಿದ್ದಾವೆ. ಹಿರಿಸಾವೆಲ್ಲೊಂದು, ಇಲ್ಲೊಂದು, ಇನ್ನೆಲ್ಲೋ ಒಂದು. ಸೊ ಹೀಗೆ ಬೇರೆ ಬೇರೆ ಭಾಗದಲ್ಲಿ ಒಂದಷ್ಟು ಅನುಕೂಲಗಳು ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಔಷಧಿ ಮಾತ್ರೆಗಳು, ನಿಮ್ ಡಾಕ್ಟರ್ ಉಪಚಾರ ಏನಿದೆಯೋ ಅದನ್ನ ಮಾಡ್ಕೊಳ್ರಿ. ಅದು ಶಾಶ್ವತ ಅಲ್ಲ, ಅದು ಪರಿಹಾರ ಅಲ್ಲ. ಅದ್ರ ಜೊತೆಗೆ ಈ ಮಾರ್ಗಕ್ಕೆ ಬಂದ್ರೆ ಖಂಡಿತವಾಗಿಯೂ ಕೂಡ ಭಗವಂತ ಒಳ್ಳೆ ರೀತಿಯಲ್ಲಿ ಫಲ ಕೊಡ್ತಾನೆ. ಸೊ ಇಂಥ ಸಾಕಷ್ಟು ನಿದರ್ಶನಗಳಿದ್ದಾವೆ. ನಾನ್ ಮಾತಾಡೋ ದಿನ ಇದ್ದೇ ಇರುತ್ತೆ. ನೀವುಗಳಿಗಾಗ್ಲೇ ಐದಾರು ದಿನ ಶಿಬಿರದಲ್ಲಿ ಭಾಗವಹಿಸಿ ಫಲಾನುಭವಿಗಳಾಗಿದ್ದೀರಿ. ಆ ಶಿವಣ್ಣವರು ಚಿಕಿತ್ಸೆಯನ್ನು ಕೂಡ ಪಡೀತಾ ಇದ್ದಾರೆ ಮಂಡಿ ನೋವಿಗೆ. ಅವರ ಅನುಭವವನ್ನ ಕೇಳೋಣ ಬನ್ನಿ.